ಏನಪ್ಪ ವಿಚಾರ ಅಂತಂದ್ರೆ, ಬೆಂಗಳೂರಿನಲ್ಲಿ ಹಾಡು ಹಗಲೇ 1 ಲಕ್ಷ 2 ಲಕ್ಷ ಅಲ್ಲ ಕಣ್ರಿ, 7 ಕೋಟಿ 11 ಲಕ್ಷ ರೂಪಾಯಿಗಳನ್ನ ದರೋಡೆ ಮಾಡಿರ್ತಕ್ಕಂಥದ್ದು. ಏನು ನಿನ್ನೆ ಸರಿಸುಮಾರು 1:30 ಟೈಮಿಗೆ ಮಾಡಿರ್ತಕ್ಕಂಥದ್ದು ಈ ಒಂದು ಕೃತ್ಯ ಬಹಳ ಮಾಧ್ಯಮಗಳಲ್ಲಿ ಮತ್ತೊಂದರಲ್ಲಿ ಬಹಳ ಒಂದು ಚರ್ಚೆ ಆಗ್ತಾ ಇದೆ. ನಾವು ನೀವುಗಳೆಲ್ಲರೂ ಕೂಡ ಫಿಲಮಲ್ಲಿ ಮತ್ತೊಂದರಲ್ಲಿ ನೋಡಿ ಈ ರೀತಿಯಾಗಿ ಕಳ್ಳತನ ಮಾಡ್ತಾರೆ, ಈ ರೀತಿಯಾಗಿ ಮಾಡ್ತಾರೆ ಅಂತ ಹೇಳಿ ಫಿಲಮಲ್ಲೆಲ್ಲ ನೋಡ್ತಾ ಇದ್ವಿ. ಆದ್ರೆ ಬೆಂಗಳೂರು ರಾಜಧಾನಿಯಲ್ಲೇ ಈ ರೀತಿಯ ಒಂದು ಘಟನೆ ನಡೀತಿರ್ತಕ್ಕಂಥದ್ದು ಜನರು ಬಹಳ ಒಂದು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ಮೇಲೆ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ನಮ್ಮ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಾ ಇದ್ದಾರೆ ಅಂತೇಳಿ ಅವ್ರಿಗೂ ಒಂದು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನ ಸಾರ್ವಜನಿಕರು ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ನಿಜವಾಗ್ಲೂ ಕೂಡ ಇದು ಈ ರೀತಿಯಾಗಿ ಬೆಂಗಳೂರಿನಲ್ಲಿ ನಡೆದಿದೆಯಾ ಅನ್ನೋದು ಕೂಡ ಊಹಿಸ್ಕೊಳ್ಳೋ ಕೂಡ ಅಸಾಧ್ಯ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನನಗೆ ತಿಳಿದ ಮಟ್ಟಿಗೆ ನಾನು ಈ ವಿಚಾರಗಳನ್ನು ಹೇಳಕ್ ಬಯಸ್ತೇನೆ. ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬಲ್ಲಿ ವಿಡಿಯೋವನ್ನ ನೋಡ್ತಾ ಇದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ ಸ್ನೇಹಿತರೆ. ಏನಾಯ್ತು ಅನ್ನೋದು ಅಸಲಿ ಕಾರಣ ಕತೆ ಅಂತ ಅಂದ್ರೆ ಸ್ನೇಹಿತರೆ, ಏನು JP ನಗರದಲ್ಲಿ ಇರ್ತಕ್ಕಂಥ ಒಂದು HDFC ಬ್ಯಾಂಕಿಂದ ಈ ATMಗಳಿಗೆ ಹಣ ತುಂಬಿಸುವಂತಹ ಒಂದು ವಾಹನ ಏನಿರುತ್ತೆ, CMS ವಾಹನ, ಅದರಲ್ಲಿ 2 ಜನ ಗನ್ಮ್ಯಾನು, 2 ಜನ ಸಿಬ್ಬಂದಿಗಳು ಅಂತಂದ್ರೆ ಡ್ರೈವರ್ ಸೇರಿಸಿ ಇವರು ಹಣವನ್ನ ಹಾಕ್ಲಿಕ್ಕೆ ಒಂದು ಅಶೋಕ ಪಿಲ್ಲರ್ ಹತ್ರ ಇರುವಂತಹ ಒಂದು ATMಗೆ ಹೋಗ್ತಾ ಇರ್ತಂಥ ಸಂದರ್ಭದಲ್ಲಿ ಇನ್ನೇನು ವಾಹನವನ್ನ ನಿಲ್ಲಿಸಬೇಕು. ಆ ವಾಹನ ನಿಲ್ಲಿಸಿದಂಥ ಸಂದರ್ಭದಲ್ಲಿ ಹಿಂಬದಿಯಿಂದ ಬರ್ತಕ್ಕಂಥ ಒಂದು ಇನೋವಾ ಕಾರ್ನಲ್ಲಿ 5 ಜನರಿಂದ 6 ಜನ ಒಂದು ಗ್ಯಾಂಗ್ ಅನ್ನ ಏನ್ ಬರುತ್ತೆ, ನಾವು RBI ಇಂದ ಬಂದಿದ್ದೇವೆ, ನೀವು ರೂಲ್ಸ್ ರೆಗ್ಯುಲೇಷನ್ಗಳನ್ನ ಫಾಲೋ ಮಾಡ್ತಾ ಇಲ್ಲ, ಹಾಗಾಗಿ ನಿಮ್ಮನ್ನ ಎಂಕ್ವೈರಿ ಮಾಡಬೇಕು, ನಡೀರಿ ನೀವು ನಮ್ಮ ಜೊತೆಗೆ ಅಂತೇಳಿ ಈ ರೀತಿಯಾಗಿ ಪ್ರಶ್ನೆ ಮಾಡ್ತಾರೆ. ಈ ಒಂದು ಬ್ಯಾಂಕ್ ಸಿಬ್ಬಂದಿಗಳಿಗೆ ಅಂತಂದ್ರೆ ಅವ್ರಿಗೆ ಏನು ಕೂಡ ಸಡನ್ ಆಗಿ ಮಾತನಾಡಕ್ಕಾಗಲ್ಲ, RBI ಅಂತ ಹೇಳ್ತಾ ಇದಾರಲ್ಲ, ಹಾಗಾಗಿ ಕಾರನ್ನು ಕೂಡ ನೋಡ್ತಾರೆ, ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಅದ್ರಲ್ಲೂ ಕೂಡ ಏನು ಇರುತ್ತೆ, RBI central ಅಂತ ಇರುತ್ತೆ, ಅದ್ರಲ್ಲೂ ಕೂಡ ನೋಡ್ತಾರೆ. ನೋಡಿದಂಥ ಸಂದರ್ಭದಲ್ಲಿ ಇವರು ಕೂಡ ಇಲ್ಲ RBI ಇರ್ಬೋದೇನೋ ಅಂತೇಳಿ ಇವರು ಕೂಡ ಇವನು CMS ವಾಹನ ಏನಿದೆ ಅದ್ರಲ್ಲಿ ನೀವು ಕುತ್ಕೊಳ್ಳಿ, ನಾವು ಕೂಡ ಬರ್ತೀವಿ ಅಂತ ಹೇಳಿ ಕಳ್ಳರು ಕೂಡ ಒಂದು 4 ಜನ ಅದ್ರ ಜೊತೆ ಕುತ್ಕೊಂಡು ಹೋಗ್ತಾರೆ. ಅಂತಂದ್ರೆ ಅವರು ಏನು ಅಂತಂದ್ರೆ ನಿರ್ಜನ ಪ್ರದೇಶ, ಯಾವುದೇ ಒಂದು ಕ್ಯಾಮ್ರಾ ಮತ್ತೊಂದು ಇಲ್ದಂತ ಸಂದರ್ಭದಲ್ಲಿ ಅಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಪ್ಲಾನ್ ಅನ್ನ ಮಾಡಿದ್ದಾರೆ. ಈ ಲಾಲ್ ಬಾಗ್ ಅಂತಂದ್ರೆ ಬ್ಯಾಕೆಟ್ ಏನಿದೆ, ಸಿದ್ದಾಪುರ ರೋಡ್ ಏನಿದೆ, ಆ ಸಿದ್ದಾಪುರ ರೋಡ್ನಲ್ಲಿ ಕರ್ಕೊಂಡು ಹೋಗ್ತಾರೆ. ಅಂತಂದ್ರೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಅವರಿಗೆ ತಲೆಗೆ ಗನ್ ಇಡ್ತಾರೆ. ಅಂತಂದ್ರೆ ನೋಡಿ, ನಿಮ್ಮಲ್ಲಿರ್ತಕ್ಕಂಥ ಹಣವನ್ನ ನಮ್ಗೆ ಏನಾದ್ರು ಕೊಡೋದಾದ್ರೆ ನಿಮ್ಮನ್ನಿಲ್ಲೇ ಮಟಾಯಿಸ್ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಹೇಳಿ ಬೆದರಿಕೆಯನ್ನು ಹಾಕ್ತಾರೆ. ಯಾರಿಗ್ಯಾರಲ್ಲಿ ಜೀವಕ್ಕೆ ಒಂದು ಕುರ್ತು ಬಂದಂಥ ಸಂದರ್ಭ ಏನೇ ವಜ್ರ ಮತ್ತೊಂದು ಇದ್ರೂ ಕೂಡ ತಗೊಳ್ರಪ್ಪ, ನಮ್ಮ ಜೀವ ಬಿಟ್ಬಿಡ್ರಪ್ಪ ಅನ್ನೋ ಒಂದು ಪರಿಸ್ಥಿತಿ ಉಂಟಾಗ್ತದೆ. ಹಾಗಾಗಿ ಸಿಬ್ಬಂದಿಗಳು ಕೂಡ ಅದೇ ರೀತಿಯಾಗಿ ಅನ್ಕೊಂಡಿದ್ದಾರೆ, ಏನಾರು ಮಾಡ್ಕೊಳ್ಳಿ ಅನ್ನೋದನ್ನ ಅವರು ಕೂಡ ಕೂತ್ಕೊಂಡ್ಬಿಟ್ಟಿದ್ದಾರೆ. ಕೂತ್ಕೊಂಡಂಥ ಸಂದರ್ಭದಲ್ಲಿ ನಿಲ್ಲಿಸಿದ್ದಾರೆ ವಾಹನವನ್ನು. ಅಂತಂದ್ರೆ ಹಿಂದ್ಗಡೆಯಿಂದ ಬರುವಂತಹ ಒಂದು ಇನೋವಾಕ್ಕೆ ಅಂತಂದ್ರೆ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ಅಂದ್ರೆ, ಆ ಒಂದು CMS ವಾಹನದಲ್ಲಿರ್ತಕ್ಕಂಥ ಹಣದ ಪೆಟ್ಟಿಗೆಯನ್ನ ಜನರ ಅಂತಂದ್ರೆ ಸಾರ್ವಜನಿಕ ಓಡಾಡುವಂತ ಪ್ರದೇಶದಲ್ಲಿ ಅಂತಂದ್ರೆ ಶಿಫ್ಟ್ ಮಾಡೋಣ ಮಾಡಿದ್ದಾರೆ. ಇನೋವಾ ಕಾರಿಗೆ ಈ ಇದರಲ್ಲಿರ್ತಕ್ಕಂಥ ಹಣದ ಪೆಟ್ಟಿಗೆಯನ್ನ ಈ ಇನೋವಾಕ್ಕೆ ಶಿಫ್ಟ್ ಮಾಡಿದ್ದಾರೆ. ಶಿಫ್ಟ್ ಮಾಡಿದಂಥ ಸಂದರ್ಭದಲ್ಲಿ ಮತ್ತೆ ಅದನ್ನೇ ಕೂರಿಸ್ಕೊಂಡು ಎರಡೂ ವಾಹನಗಳು ಕೂಡ ಈ ಡೈರಿ ಸರ್ಕಲ್ ಕಡೆ ಹೋಗಿದೆ. ಅಂತಂದ್ರೆ ಫ್ಲೇವರ್ ಮೇಲೆ, ತಳಗಡೆ ಹೋಗಿಲ್ಲ, ಯಾವುದೋ CC camera ಮತ್ತೊಂದು ಇರ್ತವೆ ಅಂತ ಫ್ಲೇವರ್ ಮೇಲೆ ಹೋಗ್ಬಿಟ್ಟು ಅಲ್ಲಿ ಏನ ನಿಲ್ಲಿಸಿ ಅವು ಸಿಬ್ಬಂದಿಗಳನ್ನ ಎಲ್ಲ ಬ್ಯಾಂಕ್ ಸಿಬ್ಬಂದಿಯನ್ನ ಅಲ್ಲೇ ಬಿಟ್ಟು ಈ ಕಳ್ಳರ ಗ್ಯಾಂಗು ಇನೋವಾ ಕಾರನ್ನ ಹತ್ತಿಕೊಂಡು ಪರಾರಿ ಆಗಿದ್ದಾರೆ. ಹಾಡು ಹಗಲೇ ನಡೀತಕ್ಕಂಥ ಈ ಒಂದು ಘಟನೆ. ಪೊಲೀಸ್ನವ್ರು ಹೇಳೋ ಪ್ರಕಾರ ಈ ವೈಟ್ ಫೀಲ್ಡ್ ಕಡೆ ಗಾಡಿ ಹೋಗಿದೆ.
ಗಾಡಿ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ ವೈಟ್ ಫೀಲ್ಡ್ ಕಡೆ. ಹೀಗಾಗಿ ಹಣವನ್ನ ಇನೋವಾದಲ್ಲೇ ಶಿಫ್ಟ್ ಮಾಡಿರ್ತಾರೆ ಅಂತ ಹೇಳಕ್ಕಾಗ್ತದ? ಇಂಟೆಲಿಜೆಂಟ್ ಅಂತಂದ್ರೆ ಇಷ್ಟೊಂದೆಲ್ಲ ಐಡಿಯಾಗಳನ್ನು ಉಪಯೋಗಿಸ್ತಕ್ಕಂಥ ಕಳ್ಳರು ಅಂತಂದ್ರೆ ಯಾವ್ಯಾವ ವಾಹನಗಳಿಗೆ ಹಣವನ್ನ ಇಟ್ಟು ಅವ್ರು ಯಾವ ಕಡೆ ಪರಾರಿಯಾಗಿದ್ದಾರೆ, ಮತ್ತೊಂದಾಗಿದ್ದಾರೆ ಅನ್ನೋದನ್ನು ಕೂಡ ಊಹೆನೂ ಕೂಡ ಮಾಡೋಕ್ಕಾಗಲ್ಲ. ಅಂತಂದ್ರೆ ಈ ರೀತಿಯಾಗಿ ಒಂದು ಘಟನೆ ನಡೆದ್ಬಿಟ್ಟಿದೆ ಸ್ನೇಹಿತರೆ. ನಡಿಬಾರ್ದಿತ್ತು, ನಡೆದಿದೆ. ಅಂತಂದ್ರೆ ಯಾವ ರೀತಿಯಾಗಿ ಈ ಕಳ್ಳರುಗಳು ಪ್ರೊಫೆಷನ್ ಆಗಿ ಮಾಡ್ತಿರ್ತಾರೆ ಅಂತಂದ್ರೆ ಸಾಮಾನ್ಯ ಕಳ್ಳರು ಯಾವ ರೀತಿಯಾಗಿ ಈ ರೀತಿಯಾಗಿ ಮಾಡೋಕ್ಕಾಗಲ್ಲ. ಸಣ್ಣ ಪಣ್ಣ ಕಳ್ಳರು ಇದಕ್ಕೆ ಭಾಳ ಒಂದು 2 ತಿಂಗಳಿಂದ 3 ತಿಂಗಳಿಂದ ಇವರು ಯೋಚನೆ ಮಾಡಿ ಗಾಡಿ ಎಲ್ಲಿಗೆ ಬರ್ತದೆ, ಇಲ್ಲಿಂದ ಎಲ್ಲಿಗೆ ಹೋಗ್ತದೆ ಅಂತ ಎಲ್ಲನೂ ಕೂಡ ಪ್ರೀ ಪ್ಲ್ಯಾನ್ ಮಾಡಿ ಈ ರೀತಿಯಾಗಿ ಒಂದು ಮಾಡಿರೋಂಥದ್ದು ಭಾಳ ಒಂದು ಖಂಡನೀಯ. ನಿಜವಾಗ್ಲೂ ಕೂಡ ಪೊಲೀಸ್ ಇಲಾಖೆ ಕೂಡ ನಾವು ಹಿಡಿತೀವಿ ಮತ್ತೊಂದು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಮೂಲಗಳಿಂದ ಬರ್ತಾ ಇದೆ ಮಾಹಿತಿ ಏನಂತ ಅಂತಂದ್ರೆ, ಏನು 11 ಕೋಟಿ ದುಡ್ಡು ಇತ್ತರಲ್ಲಿ 7 ಕೋಟಿ ಅಲ್ಲ 11 ಕೋಟಿ ಇತ್ತು ಅಂತ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಈ ಪೊಲೀಸ್ ತನಿಖೆಯಿಂದ ಯಾವ ರೀತಿಯಾಗಿ ಹೊರಬರ್ತದೆ, ಏನಾಗ್ತದೆ ಅನ್ನೋದನ್ನ ನಾವು ನೀವು ಎಲ್ಲ ಕೂಡ ಕಾದು ನೋಡಬೇಕಾಗಿದೆ. ಈ ಒಂದು ಅಂತಂದ್ರೆ ಕಳ್ತನ ಅಂತ ಅಂದ್ರೆ ಜನರಿಗೆ ಏನೊಂದು ಒಂದು ಆತಂಕ ಆಗಿರೋದು ಅಂತ ಅಂದ್ರೆ, ಆಡುವಾಗಲೇ ಈ ರೀತಿಯಾಗಿ ಕಳ್ತನ ಮಾಡ್ತಾರೆ ಅಂತ ಅಂದ್ರೆ ಇನ್ಯಾವ ಮಟ್ಟಕ್ಕೆ ಅವರಿಗೆ ಧೈರ್ಯ ಇರಬೇಕು, ಯಾವ ರೀತಿಯಾಗಿ ಅವರು ಒಂಥರ ಐಡಿಯಾಗಳನ್ನು ಉಪಯೋಗಿಸಿ ಮಾಡಿದ್ದಾರೆ ಅಂತ ಅಂದ್ರೆ ನಿಜವಾಗ್ಲೂ ಕೂಡ ಅವರು ಭಾರಿ ಕಿಲಾಡಿಗಳೇ. ಅಂತ ಅಂದ್ರೆ ಈ ನಾವು ನೀವೆಲ್ಲರೂ ಈ ಫಿಲಮ್ಗಳಲ್ಲಿ ಯಾವ ರೀತಿಯಾಗಿ ಒಂದು ವಾಹನ ಹೋಗ್ತಿರುತ್ತೆ ಅದನ್ನ ಹೈಜಾಕ್ ಮಾಡಿ ಯಾವ ರೀತಿಯಾಗಿ ಟೂ ವೀಲರಲ್ಲಿ ಮತ್ತೊಂದು ಜೀ ಅಂತ ಹೋಗಿ ಏನನ್ನೋ ಮಾಡಿ ಈ ರೀತಿಯಾಗಿ ಮಾಡೋದು ನೋಡಿದ್ವಿ. ಆದ್ರೆ ಇವರು ಸೈಲೆಂಟಾಗಿ ಬಂದು ನಾವು RBI ಅಂತ ಹೇಳ್ಕೊಂಡು ಅಂತಂದ್ರೆ ಈ ರೀತಿಯಾಗಿ ಅವ್ರಿಗೆ ಯಾಮಾರಿಸಿ ಈ ಒಂದು ಹಣದ ಪೆಟ್ಟಿಗೆಯನ್ನು ತಗೊಂಡಿರತಕ್ಕಂಥದ್ದು ಬಹಳ ಒಂದು ಬೇಜಾರಿನ ಸಂಗತಿ. ಆದ್ರೂ ಕೂಡ ಜನರೆಲ್ಲ ಹೇಳ್ತಾರೆ ಇವ್ರು ಕೈವಾಡ ಅಂತಂದ್ರೆ ಸಿಬ್ಬಂದಿಗಳು ಕೈವಾಡ ಇದ್ದೇ ಇರುತ್ತೆ, ಇಲ್ಲದೇ ಇದ್ರೆ ಈ ರೀತಿಯಾಗಿ ಇಷ್ಟು ಟೈಮಿಗೆ ಬರ್ತದೆ, ಇಷ್ಟು ಟೈಮಿಗೆ ಹೋಗ್ತಿದೆ ಅನ್ನೋದನ್ನ ಹೆಂಗ್ ಗೊತ್ತಾಗ್ತದೆ ಅನ್ನೋದು ಕೂಡ ಇವ್ರದ್ದು ಕೂಡ ತನಿಖೆ ಇದೆ ಅಂತಂದ್ರೆ ಇವ್ರದ್ದು ಕೂಡ ಏನಾದ್ರು ಕೂಡ ಇನ್ವಾಲ್ವ್ ಏನಾದ್ರು ಇರ್ಬೋದೇನೋ ಅಂತ ಹೇಳಿ ಸಾರ್ವಜನಿಕರು ಒಂದು ವ್ಯಕ್ತವನ್ನು ಪಡಿಸ್ತಾ ಇದ್ದಾರೆ. ಆದ್ರೂ ಕೂಡ ಡ್ರೈವರ್ನು ಕೂಡ ಏನೋ ತನಿಖೆಯನ್ನ ಮಾಡ್ತಾರೆ, ಸರಿಯಾಗಿ ತನಿಖೆಯನ್ನ ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂತಂದ್ರೆ ಡ್ರೈವರು ಈಗ ಒಂದ್ಸತಿ ಹೇಳ್ತಾ ಇದ್ದಾನೆ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಡ್ಕೊಂಡು ಒಂಥರ ಹೇಳ್ತಾ ಇದ್ದಾನೆ, ಒಂದ್ ರೀತಿಯಾಗಿ ಉತ್ತರವನ್ನ ಕೊಡ್ತಾ ಇಲ್ಲ ಅಂತ ಹೇಳಿ ಪೊಲೀಸ್ನವ್ರು ತಿಳಿಸ್ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ 4 ಜನ ಸಿಬ್ಬಂದಿಯನ್ನು ಕೂಡ ಕಸ್ಟಡಿಗೆ ತಗೊಂಡಿದ್ದಾರೆ, ಎಂಕ್ವೈರಿ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಎಂಕ್ವೈರಿ ಮಾಡಿ ಆ ಹಣವನ್ನ ಏನಾದ್ರು ವಾಪಸ್ ತರಿಸ್ತಾರ ಪೊಲೀಸ್ನವರು, ನಾವು ನೀವೆಲ್ಲರೂ ಕಾದ್ ನೋಡ್ಬೇಕಾಗಿದೆ. ನೋಡೋಣ ಅಂತಂದ್ರೆ ಆಡುವಾಗ್ಲೇ ಅಂತಂದ್ರೆ ಅದೆಲ್ಲೋ ಬೆಳಗಾವಿ ಕಡೆ ಉತ್ತರ ಕರ್ನಾಟಕದಲ್ಲಿ ಕೂಡ ಅಲ್ಲೂ ಕೂಡ ಆಡುವಾಗಲೇ ಒಂದು ವಾಹನದಿಂದ ಹಣವನ್ನ ದರೋಡೆ ಮಾಡಲಾಯಿತು, ಅದನ್ನ ಕೂಡ ಹಿಡಿದಿದ್ದಾರೋ ಏನೋ ಗೊತ್ತಿಲ್ಲ. ಈ ರೀತಿಯಾಗಿ ಘಟನೆಗಳು ಬಹಳ ಸಂಭವಿಸ್ತಾ ಇರ್ತವೆ ಸ್ನೇಹಿತರೆ. ನಮ್ಮ ಪೊಲೀಸ್ ಇಲಾಖೆ ಬಹಳ ಹದ್ದಿನ ಕಣ್ಣು ಇಡಬೇಕಾಗ್ತದೆ ನಿಜವಾಗ್ಲೂ ಕೂಡ. ಈ ರೀತಿಯಾಗಿ ಕಳ್ಳರಿಗೆ ನಾನು ಹೇಳೋ ನನ್ನ ಲೆಕ್ಕಾಚಾರದಲ್ಲಿ ಏನಪ್ಪಾ ಅಂತಂದ್ರೆ, ಈ ಕಳ್ತನ ಮಾಡುವಂಥವ್ರಿಗೆ ಮತ್ತೊಂದು ಮಾಡುವಂಥವ್ರಿಗೆ ಇವರಿಗೆ ಪ್ರಖ್ಯಾತ ಆದಂತಹ ಒಂದು ಕಾನೂನನ್ನ ಮಾಡ್ಲೇಬೇಕು. ಇಲ್ಲ ಅಂತ ಅಂದ್ರೆ ಈ ರೀತಿಯಾಗಿ ಮಾಡ್ತಾ ಇರ್ತಾರೆ. ಯಾರ್ದೋ ದುಡ್ಡು ಕಷ್ಟಪಟ್ಟಿರೋದು ಹಣವನ್ನ ಈ ರೀತಿಯಾಗಿ ಲಪಟಾಯಿಸ್ಕೊಂಡು ಹೋಗ್ಬಿಟ್ರೆ ಅವನು ಜೂನ್ ಪೂರ್ತಿ ಕಷ್ಟ ಪಟ್ಟಿರ್ತಾನೆ, ಅವ್ನಿಗೆ ಏನಾಗ್ತದೆ ಅಂತಂದ್ರೆ ಅವ್ನು ಯಾರಿಗೆ ತರ ಹೇಳ್ಬೇಕು, ಇವ್ರು ಇವ್ರು ಕೊಟ್ಟಂಥ ಸಂದರ್ಭದಲ್ಲಿ ಅವನು ಏನಾದರೂ ಕೂಡ ಹಣವನ್ನು ವಾಪಸ್ ತಂದು ಕೊಡ್ತಾನ, ಇಲ್ಲ ಹಣವನ್ನು ಏನಾದ್ರೂ ತಗೊಳ್ಳಿ ನೀವು ಅಂತ ಹೇಳಿ ಪೊಲೀಸ್ನವ್ರಿಗೆ ಕೊಡಿಸಿ ತದನಂತರ ನಮಗೆ ಕೊಡಿಸ್ತಾನ, ಇದ್ರಲ್ಲಿ ಅದು ಅರ್ಧ ಕೊಡ್ತಾನೋ ಇಲ್ಲ ಮುಕ್ಕಾಲು ಖರ್ಚು ಮಾಡ್ಕೊಂಡಿರ್ತಾನೋ ಏನಾಗ್ತದೆ, ಅವ್ನು ಕರ್ಕೊಂಡೋಗಿ ಕೋರ್ಟಿಗೆ ನಿಲ್ಲಿಸಿ ಅಲ್ಲಿ ಜೈಲಿಂದ ಅವನಿಗೆ ಜೈಲು ಶಿಕ್ಷೆ ಆಗಿ ಅವ್ನು ಬೇಲ್ ಮೇಲೆ ಹೊರಗಡೆ ಬಂದು ಮತ್ತೆ ಕಳ್ತನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ಇವ್ರುಗಳಿಗೆ ಒಂದು ಪ್ರಖ್ಯಾತವಾದಂಥ ಒಂದು ಕಾನೂನನ್ನು ಸೃಷ್ಟಿ ಮಾಡಿ ಕಳ್ಳತನ ಯಾರ್ಯಾರು ಮಾಡ್ತಾರೆ ಇವರು ಇನ್ನೊಂದು ಜೀವಮಾನದಲ್ಲಿ ಕಳ್ಳತನ ಮಾಡಬಾರ್ದು, ಆ ರೀತಿಯಾಗಿ ಒಂದು ಶಿಕ್ಷೆಯನ್ನ ಪಡಿಸಿದಂಥ ಸಂದರ್ಭದಲ್ಲಿ ಇವರು ಕಳ್ಳತನ ಮಾಡಲಿಕ್ಕೆ ಹಿಂಜಗಿತಾರೆ. ಇಲ್ಲ ಅಂತಂದ್ರೆ ಈ ರೀತಿಯಾಗಿ ಹಲವಾರು ಅಂತಂದ್ರೆ ಎಷ್ಟೋ ಜನ ಕಷ್ಟಪಟ್ಟು ಏನೇನೋ ವಿಚಾರಗಳು ಮತ್ತೊಂದು ಎಲ್ಲಾನು ಕೂಡ ಸಂಪಾದನೆ ಮಾಡಿರ್ತಾರೆ. ಆ ಸಂಪಾದನೆ ಮಾಡೋಂಥ ಇದ್ರ ಈ ರೀತಿಯಾಗಿ ಬಂದು ಕಳ್ಳರು ಹೊತ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡ್ಬೇಕಾಗ್ತದೆ? ಹಾಗಾಗಿ ಪೊಲೀಸ್ನವ್ರನ್ನ ಹುಡುಕೊಡ್ತೀವಿ ಹುಡುಕೊಡ್ತೀವಿ ಅಂತ ಹೇಳ್ತಾರೆ. ಎಲ್ಲ ಅದೆಂತ ಹೇಳ್ತಾರಲ್ಲ, ಹಂಗಾಗುತ್ತೆ ಅಂತಂದ್ರೆ ಎಲ್ಲ ಕಳ್ತನ ಮಾಡ್ಕೊಂಡು ಹೋದ ಅಂತ ಟೈಮ್ನಲ್ಲಿ ಇವ್ರು ಯಾವ ರೀತಿಯಾಗಿ ಹುಡ್ಕೊಡ್ತಾರೆ ನಮ್ಗೇನ ಅಂತಾರೆ. ಕೆಲವೊಂದು ಕಡೆ ಹುಡುಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಕೆಲವೊಂದು ಟೈಮ್ ತಗೊಳುತ್ತೆ, 2 ವರ್ಷ, 10 ವರ್ಷ, 20 ವರ್ಷ ಈ ರೀತಿಯಾಗಿ ಆಗಿರೋದು ಉಂಟು. ಅದು ಸಿಕ್ಕಿರೋದು ಸಿಗುತ್ತೋ ಇಲ್ವಾ ಅಂತದ ಅನ್ನೋದನ್ನ ನಂಬಿಕೆ ನಾವು ಇಟ್ಕೊಳಕ್ಕಾಗಲ್ಲ. ಸಿಕ್ಕಿರ್ ಸಿಕ್ತು, ಇಲ್ಲ ಅಂತ ಅಂದ್ರೆ ಇಲ್ಲ. ಈ ರೀತಿಯಾಗಿ ಘಟನೆ ಆಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಪದೇ ಪದೇ ಹೇಳೋದಂತ ಇವ್ರಿಗೆ ಆದಂತಹ ಕಾನೂನು ಸುವ್ಯವಸ್ಥೆಯಲ್ಲಿ ಪ್ರಖ್ಯಾತ ಒಂದು ಕಾನೂನನ್ನು ಮಾಡಿ ಕಳ್ಳರಿಗೆ ಅಂತಲೇ ಮಾಡಿಬಿಟ್ಟು ಇದೇ ಕಳ್ತನ ಮಾಡುವಂಥ ಸರಿಯಾದ ಶಿಕ್ಷೆ ಆಗಬೇಕು ಅಂತೇಳಿ ನಾನು ಈ ಮುಖಾಂತರ ಹೇಳಕ್ ಬಯಸ್ತೇನೆ ಸ್ನೇಹಿತರೆ. ನನಗೆ ಗೊತ್ತಿರೋ ಮಟ್ಟಿಗೆ ಒಂದು ವಿಚಾರವನ್ನು ಮುಟ್ಟಿಸಿದ್ದೇನೆ. ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇದ್ದಾರೆ, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅನ್ನೋದನ್ನು ನಾನು ಈ ಮುಖಾಂತರ ಹೇಳಕ್ ಬಯಸ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.